ಪ್ರಥಮ ಸರ್ವಿಸ್ ಅಲ್ಲಿ ವೈಫಲ್ಯತೆ, 1-0. ಇದರೊಂದಿಗೆ ಖಾತೆಯನ್ನು ಆರಂಭ ಮಾಡಿಕೊಂಡಿರುವಂತಹ ಅಜಿತ್ ಫ್ರೆಂಡ್ಸ್. ಎಸ್ ರಾಮು, ಬಲಿಷ್ಠ ಹೊಡೆತಗಳನ್ನು ಸಿಡಿಸಬಲ್ಲಂತಹ ಈ ಭಾಗದ ರಾಮು. ಉತ್ತಮ ಡಿಫೆನ್ಸ್ ವಿಭಾಗದಲ್ಲಿ ಪರಿಚಯಿಸಿಕೊಳ್ಳಿಕ್ಕಿರುವಂತಹ ಪ್ರತಿಷ್ಠಿತ SDM. ಆಯತ ಆ ಭಾಗದಲ್ಲಿ ಬಾಳೂರು ಪರಿಸರದ ಬಲಿಷ್ಠ ಆಟಗಾರನ ಒಳಗಡೆ ಖಾತೆ ಕೂಡ ಆರಂಭ. 1. ಎಸ್ ಆಶಿಕ್ ಗೌಡ. 5 ಅಂಕದ ಬೇಡಿಕೆ ಫ್ರೆಂಡ್ಸ್ ಕಲ್ಮಕ್ಕಿ, ಕ್ಷಮಿಸಿ. ಸರ್ವಿಸ್ ಭಾಗದಲ್ಲಿ ಆಶಿಕ್. 9. ಎಸ್. ತದನಂತರದಲ್ಲಿ ಪಂದ್ಯಾಟ ವೀಕ್ಷಣೆ ಮಾಡಿ ಸಂಘಟಕರು ಹಾಗೂ ಗ್ರಾಮ ದಯಮಾಡಿ ಊಟದ ವ್ಯವಸ್ಥೆ ಇರ್ತದೆ. ಊಟವನ್ನು ಮುಗಿಸಿ ತದನಂತರದಲ್ಲಿ ಹೈ ವೋಲ್ಟೇಜ್ ಮಾದರಿ ಪಂದ್ಯಾಟ ಇರ್ತದೆ. ಎಸ್ ಕಾದು ಕೂತರ ಕಲ್ಮನೆ. ಊಟದ ವ್ಯವಸ್ಥೆ, ಪಂದ್ಯಾಟವನ್ನು ವೀಕ್ಷಣೆ ಮಾಡಿ. ಇದು ಸಂಘಟಕರ ಸೂಚನೆಯಾಗಿದೆ. ಎಸ್, ಮುಂದಿನ ಪಂದ್ಯಾಟಕ್ಕಾಗಿ ಪ್ರಥಮ ಕರೆಯನ್ನು ರವಾನಿಸಿಕೊಂಡವಾಗಿ ಹಿರೇಬೇಲೂರು ಲೆಗೆನ್ಸ್. Yes, good ball. 16, 5 16. S S, ಶಕ್ತಿಗಿಂತ Yes, what a smash! ಇದುವರೆಗೆ ಎಲ್ಲಿದ್ದಾನೆ ಎಂದು ಹುಡುಕುತ್ತಿದ್ದಂತ ರತೀಶ್ ಈ ಭಾಗದಲ್ಲಿ ಚೆಸ್ಟ್ ನಂಬರ್ 18. ಯತೀಶ್ ಆದರೆ ಈ ಭಾಗದಲ್ಲಿ ಆಶಿಕ್ ಗೌಡ, ಪ್ರತಿಷ್ಠಿತ SDM ಪ್ರತಿನಿಧಿಸಿಕೊಂಡಂತ ವಾಲಿಬಾಲ್ನ ದಿಗ್ಗಜ. ಯಾಸ್ ರಾಮು, ರಾ ರಾ ರಾಮು. 8-19, 18, 8-19, 8-19. ಎಸ್, ಜಾನ್ವಿ ಆಟದೊಂದಿಗೆ ಈ ಭಾಗದಲ್ಲಿ 19, ಕ್ಷಮಿಸಿ, 9-19. ಎಸ್, ಹೊಡೆತದಲ್ಲಿ ಬಲವಿತ್ತು, ಆದರೂ ಕೂಡ ಅಂಕಣದಿಂದ ಹೊರಭಾಗಕ್ಕೆ. ಹಿರೇಬೇಲು ಲೆಗಸಿ ವಿರುದ್ಧಾರ್ಥಕವಾಗಿ ಸೃಜನ್ ಫ್ರೆಂಡ್ಸ್. ಇದರೊಂದಿಗೆ ಪಂದ್ಯಾಟವನ್ನು ಜಯಿಸಿಕೊಂಡಿದೆ ಅಜಿತ್ ಫ್ರೆಂಡ್ಸ್. ಎಸ್, ಆಗಮಿಸಿಕೊಂಡು ಬನ್ನಿ. ಸೃಜನ್ ಫ್ರೆಂಡ್ಸ್ ವಿರುದ್ಧಾರ್ಥಕವಾಗಿ ಹಿರೇಬೇಲು ಲೆಗಸಿ. ಶೀಘ್ರಗತಿಯಲ್ಲಿ ಆಗಮಿಸಿಕೊಂಡು ಬನ್ನಿ. ಬಲಿಷ್ಠ ಹೊಡೆತಗಳನ್ನ ಸಿಡಿಸಬಲ್ಲಂತ ಬಲಿಷ್ಠ ತಾರೆಗಳನ್ನ ಒಳಗೊಂಡಿರುವಂತಹ ತಂಡ ಬರ್ತಾ ಇದೆ. ಬರುವಿಕೆಗಾಗಿ ಕಾದುಕೊಳ್ಳುತ್ತಿದ್ದಾರೆ ನಿರ್ಣಾಯಕರು.
ಮೋನತ್ತಲ ಗೊಬ್ಬಿದ.
ಆಗಮಿಸಿಕೊಂಡು ಬನ್ನಿ ಸರ್.
ಬುಡ್ತು ಯೂಟ್ಯೂಬ್.
ಊರಿನ ಸ್ಥಳೀಯ ತಂಡ ಈಗಾಗಲೇ ಆಗಮಿಸಿಕೊಂಡಿದೆ. ದಯಮಾಡಿ ಹಿರೇಬೇಲು ಲೆಗಸಿ ಆಗಮಿಸಿಕೊಂಡು ಬನ್ನಿ ಸರ್.
ಮಗ, ನಿನ್ನ ಅನಿಸಿಕೆ ಏನ ಮಚ್ಚ? ಯೂಟ್ಯೂಬ್.